ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಯಜಮಾನ ಹಾಗೂ ರಾಮಾಚಾರಿ ಮಿಲನದಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಹಿಂದಿನ ಸಂಚಿಕೆಯಲ್ಲಿ ರಾಘು ಫುಲ್ ಕುಡ್ಕೊಂಡು ಬಂದಿರ್ತಾನೆ, ಮಲ್ಕೊಂಡಿರ್ತಾನೆ. ಸೊ ಎಲ್ಲರೂ ಮನೆಯವರು ಗಾಬರಿಯಿಂದ ನೋಡ್ತಿರ್ತಾರೆ. ಅದಕ್ಕೆ ಸಂಗೀತ ಹೇಳ್ತಾಳೆ, ಅವ್ನಿಗೆ ಇಷ್ಟವಿಲ್ಲದಂತೆ ಎಲ್ಲರೂ ಸೇರಿ ಅವ್ನಿಗೆ ಡಿವೋರ್ಸ್ ಕೊಡಿಸಿದ್ರೆ, ಇವಾಗ ಅನಿತನ್ ಜೊತೆ ಮದುವೆ ಮಾಡಿದ್ರೆ ಅವ್ನು ಸುಖವಾಗಿರ್ತಾನ ಅಂತ ಪಲ್ಲವಿ ಕೇಳ್ತಿರ್ತಾಳೆ. ಅದಕ್ಕೆ ಪಲ್ಲವಿ ಹೇಳ್ತಾಳೆ ಹೇಳ್ತಾಳೆ ನನಗೆ ಅವರಿಬ್ಬರು ಮದುವೆ ಮಾಡಿಸೋದು ಅಷ್ಟೇ ಮುಖ್ಯ, ನಾನು ನನ್ನ ಗಂಡನ ಮನೆಗೆ ಹೋಗೋದಷ್ಟೇ ಮುಖ್ಯ. ಅವರಿಬ್ಬರು ಮದುವೆ ಆದ್ಮೇಲೆ ಯಾವ ಥರ ಇರ್ತಾರೋ ನನಗೆ ಅದು ಬೇಕಾಗಿಲ್ಲ, ನನಗೆ ಅದು ಸಂಬಂಧನೂ ಇಲ್ಲ, ನಾನು ಮಾತ್ರ ನನ್ನ ಗಂಡನ ಮನೆಗೆ ಹೋಗಬೇಕು ಅನ್ನೋದು ಒಂದೇ ನನ್ನ ಗುರಿ ಅಂತ ಪಲ್ಲವಿ ಹೇಳ್ತಾಳೆ. ಅದಕ್ಕೆ ಇಷ್ಟೊಂದು ಕೀಳಾಗಿ ಯೋಚನೆ ಮಾಡ್ತಿದ್ಯಲ್ಲ ಅಕ್ಕ ಅಂತ ಸಂಗೀತ ಹೇಳ್ತಾಳೆ. ಆಮೇಲೆ ಈತ ಝಾನ್ಸಿ ಮನೆಯಲ್ಲಿ ಝಾನ್ಸಿ ತುಂಬ ಬೇಜಾರಿಂದ ಕೂತಿರ್ತಾಳೆ. ಇವನ್ ತಾತ ಕೂಡ ತುಂಬ ಬೇಜಾರಿಂದ ಕೂತಿರ್ತಾನೆ. ಝಾನ್ಸಿ ಸಡನ್ ಆಗಿ ಎದ್ದು ಹೊರಟೋಗ್ತಾಳೆ. ಆಮೇಲೆ ಝಾನ್ಸಿ ಅವರ ಅತ್ತೆ ತುಳಸಿ ಬರ್ತಾಳೆ. ತುಳಸಿ ಬಂದು ಮಂಗಳಾರತಿ ತಗೋ ಪಾಪ, ಅಪ್ಪ ತಗೋ ಅಂತ ಮಂಗಳಾರತಿ ಕೊಡಕ್ ಬರ್ತಾಳೆ. ಆ ದೇವ್ರ ಮೇಲೆ ನಂಬಿಕೆ ಇಲ್ಲ, ಮಂಗಳಾರತಿ ತಗೊಂಡು ಏನು ಮಾಡೋದು ಅಂತ ತಾತ ಹೇಳ್ತಾನೆ. ಅದಕ್ಕೆ ಇದಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಾ ಇದೀಯಾ ಅಪ್ಪ, ನಾನೊಂದು ಇದನ್ನ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಝಾನ್ಸಿಗೆ ಒಂದು ಸಂಗಾತಿನ ಹುಡ್ಕೊಟ್ರೆ ಅವಳಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಈ ಸಮಯದಲ್ಲಿ ಅವಳಿಗೂ ತುಂಬ ಧೈರ್ಯ ಸಿಕ್ಕಂಗಾಗುತ್ತೆ. ನಾ ಪ್ರಣವನ್ನ ಮದುವೆ ಮಾಡಿಸ್ಬಾರ್ದು ಯಾಕೆ ಅವನ ಜೊತೆ ಅಂತ ತುಳಸಿ ಕೇಳ್ತಾಳೆ. ಇದರಲ್ಲಿ ನನ್ನ ಒಪ್ಪಿಗೆ ಏನೂ ಇಲ್ಲಪ್ಪ ಇಲ್ಲಮ್ಮ, ಇದನ್ನೆಲ್ಲ ಡಿಸೈಡ್ ಮಾಡೋದು ಝಾನ್ಸಿ, ಯಾಕಂದ್ರೆ ಅವಳೇ ನಿರ್ಧಾರ ಮಾಡಿ ಮದುವೆ ಆಗಿರೋದು, ಅವಳೇ ಇವಾಗ ಇಷ್ಟೊಂದು ನೋವು ಅನ್ಭವಿಸ್ತಿದ್ದಾಳೆ ಅಂದ್ರೆ ಅವಳಿಗೆ ಸಂಗಾತಿ ಬೇಕನ್ನಿಸ್ದಾಗ ಅವಳೇ ಆಗ್ತಾಳೆ, ಇದನ್ನ ಅವಳ ಹತ್ರ ಡಿಸೈಡ್ ಮಾಡಬೇಕು ಅಂತ ತಾತ ಹೇಳ್ತಾನೆ. ಆಮೇಲೆ ಈತ ಝಾನ್ಸಿ ಹಿಂದೆ ಹಿಂದೆ ರಾಯ್ ಹೋಗ್ತಿರ್ತಾನೆ. ಅದಕ್ಕೆ ಝಾನ್ಸಿ ಕೇಳ್ತಾಳೆ, ಯಾಕೆ ರಾಯ್ ನಾನು ಹಿಂದೆ ಹಿಂದೆ ಬರ್ತಾ ಇದೀಯಾ ಅಂತ ಕೇಳ್ತಾಳೆ. ಏನಿಲ್ಲ ಮೇಡಮ್, ತಾತ ನಿಮ್ಮ ಜೊತೆ ಇರು ಅಂತ ಹೇಳಿದ್ದಾರೆ ಅಂತ ರಾಯ್ ಹೇಳ್ತಾನೆ. ಯಾಕೆ ನಾನು ಒಬ್ಬಳೇ ಇದ್ದಾಗ ಸೂಸೈಡ್ ಮಾಡ್ಕೋತೀನ ಅಂತ ಝಾನ್ಸಿ ಕೇಳ್ತಾಳೆ. ಹಾಗೇನಿಲ್ಲ ಮೇಡಮ್, ನೀವು ತಾತನ ಮುಂದೆ ಈ ಥರ ಬೇಜಾರಾಗಿರ್ಬೇಡಿ, ಮುಂಚೆ ಯಾವ ಥರ ನಾಟಕ ಮಾಡಿದ್ರಿ ಅದೇ ಥರ ಇಲ್ಲಿ ನಾಟಕ ಮಾಡಿ ತಾತನ ತುಂಬ ಖುಷಿಯಾಗಿರ್ತಾರೆ ಅಂತ ಹೇಳ್ತಾನೆ ರಾಯ್. ಈ ಥರ ರಾಘು ಮನೆಯಲ್ಲಿ ರಾಘು ಮಾರನೇ ದಿನ ಎದ್ದು ಬರ್ತಾನೆ. ಎಲ್ಲರೂ ಅವನನ್ನೇ ನೋಡ್ತಾ ಕೂತಿರ್ತಾರೆ. ಯಾಕೆ ಎಲ್ಲರೂ ಈ ಥರ ಕೂತಿದ್ದೀರಾ, ನನಗೆ ಹೊಟ್ಟೆ ಹಸಿವು ಆಗ್ತಿದೆ, ನಾ ಊಟ ನಾಷ್ಟ ಹಾಕಿ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಅನಿಕಾ ಬಂದು ಅವನಿಗೆ ಬ್ರೇಕ್ಫಾಸ್ಟ್ ಹಾಕ್ತಾನೆ. ಇದು ರಾಘು ಅವ್ರಿಗೆ ನಿಮ್ಗೆ ತುಂಬ ಇಷ್ಟ ಅಲ್ವಾ, ನೀವು ನೀನೇ ಕುಡ್ಕೊಂಬಂದಿದ್ದೀರಾ ಅಂತ ಎಲ್ಲರೂ ಗಾಬರಿಯಾಗಿದ್ರು. ಇದೆಲ್ಲ ಸಹಜ, ದುಃಖ ಮರ್ಯಾದಕ್ಕೆ, ಕೆಟ್ಟದನ್ನ ಮರ್ಯಾದಕ್ಕೆ, ಬೇಗ ನಾಷ್ಟ ಮಾಡಿ ನಾವು ಹೊರಗಡೆ ಹೋಗೋಣ ಅಂತ ಹೇಳ್ತಾಳೆ. ಈತ ಝಾನ್ಸಿ ಮನೆಯಲ್ಲಿ ಎಲ್ಲರೂ ತಿಂಡಿ ತಿಂತಾ ಇರ್ತಾರೆ. ಅದಕ್ಕೆ ಝಾನ್ಸಿ ತುಂಬಾ ಖುಷಿಯಾಗಿರೋ ತರ ನಾಟಕ ಮಾಡ್ತಾ ತಾತನ ಜೊತೆ ಮಾತಾಡ್ತಿರ್ತಾಳೆ. ಅದಕ್ಕೆ ನೀನು ಯಾಕೆ ತಾತ ನೀನು ನಗ್ತಾ ಇಲ್ಲ, ನಾನು ಇಷ್ಟು ಜೋಕ್ ಹೇಳಿದ್ರು ಅಂತ ಹೇಳ್ತಾರೆ. ನೀನು ನನಗೋಸ್ಕರ ನಾಟಕ ಮಾಡ್ತಾ ಇದೀಯಾ ಅಥವಾ ನೀನು ಈ ತರ ನಗೋದೇ ನಂಗೆ ನೋಡೋಕೆ ಇಷ್ಟ, ಅದೇ ರೀತಿ ನೀನು ಇದೇ ತರ ನಗ್ತಾ ನಗ್ತಾ ಇರಬೇಕು ಅಂತಂದ್ರೆ ನಿನ್ಗೊಂದು ಮದುವೆ ಆಗಬೇಕು, ನಿನ್ಗೊಬ್ರು ಸಂಗಾತಿ ಬೇಕು, ನೀನು ಪ್ರಣವ್ನ ಯಾಕೆ ಮದುವೆ ಆಗಬಾರ್ದು ಅಂತ ತಾತ ಹೇಳ್ತಾನೆ. ಅದಕ್ಕೆ ನಾನು ಇನ್ನೂ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ ತಾತ, ಬೇಡ ಇವಾಗಲೇ ಅಂತ ಹೇಳ್ತಾನೆ. ಅದಕ್ಕೆ ನಾಗಾರ್ಜುನ್ ಹೇಳ್ತಾನೆ, ನೀನು ಅವನ ಬಗ್ಗೆ ಈ ಪ್ರಣವೇ ಅಂತಲ್ಲ, ಬೇರೆ ಯಾವ್ದಾದ್ರು ಹುಡುಗನ ನೀನೇ ಇಷ್ಟಪಟ್ಟು ಮದುವೆ ಆಗಿದ್ರೆ ನಿನ್ ಮುಂದಿನ ಜೀವನ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ತುಳಸಿ, ನಾವೇ ನೋಡಿರೋ ನಮ್ಮ ಕಣ್ಮುಂದೆ ಬೆಳೆದಿರೋ ಪ್ರಣವ್ನ ನಾನು ನಾವೆಲ್ಲ ಸಜೆಸ್ಟ್ ಮಾಡ್ತಾ ಇದೀವಿ, ನೀ ನಮ್ಮ ಮನೆ ಸೊಸೆ ಆದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ಝಾನ್ಸಿ ಹೇಳ್ತಾಳೆ, ನಾನು ಇನ್ನೂ ಅಷ್ಟು ದೂರ ಮಟ್ಟಿಗೆ ವಿಚಾರ ಮಾಡಿಲ್ಲ ತಾತ, ನನ್ಗೆ ಇವಾಗಲೇ ಮದುವೆ ಬೇಡ, ಆ ಥರ ನಾನು ಏನಾದ್ರೂ ಮದುವೆ ಆಗಬೇಕು ಅಂತ ಅನ್ಕೊಂಡ್ರೆ ನೀವು ಹೇಳ್ದಿರೋ ಹಾಗೆ ಪ್ರಣವ್ನೇ ಮದುವೆ ಆಗ್ತೀನಿ, ಆದ್ರೆ ಇವಾಗಲೇ ಬೇಡ ಅಂತ ಝಾನ್ಸಿ ಹೇಳ್ತಾಳೆ. ಹೇಳಿ ಅಲ್ಲಿಂದ ಎದ್ದು ಹೊರಟೋಗ್ತಾಳೆ. ಅದಕ್ಕೆ ತುಳಸಿ ಹೇಳ್ತಾಳೆ, ಇವಾಗಲೇ ಅವಳು ಪ್ರಣವ್ನೇ ಒಪ್ಕೊಂಡು ಮಾಡ್ ಮಾಡ್ಕೋತೀನಿ ಅಂತ ಹೇಳಿದಾಳಲ್ವಾ, ಸೊ ನಾವು ತಡ ಮಾಡೋದು ಬೇಡ, ಎಲ್ಲ ಮುಂದುವರ್ಸೋಣ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ತಾತ ಹೇಳ್ತಾನೆ, ಅವಳದು ಅವಳದು ಇಚ್ಛೆ, ಸೊ ಅವಳು ಯಾವಾಗ ಹ್ಞೂ ಅಂತಾಳೆ ಅವಾಗ ಮಾಡೋಣ, ಇವಾಗಲೇ ಏನು ಮುಂದುವರಿಯೋದು ಬೇಡ ಅಂತ ತಾತ ಹೇಳ್ತಾನೆ. ಈತ ರಾಮಾಚಾರಿ ಮನೆಯಲ್ಲಿ ರಾಮಾಚಾರಿ ಹಾಗೆ ಚಾರು ಇಬ್ರು ಮಾತಾಡ್ತಿರ್ತಾರೆ. ಸಕ್ಸೇನಾ ಇನ್ನೂ ಸಿಕ್ಕಿಲ್ವಂತೆ, ಕಾಲ್ ಬಂದಿತ್ತು ನನಗೆ ಅಂತ, ಪಾಪಿಗಳಿಗೆ ಇನ್ನೂ ಇದಾಗಿಲ್ವಾ, ಅವ್ನು ತಪ್ಪಿಸ್ಕೊಂಡ್ರೆ ತಪ್ಪಿಸ್ಕೊಳ್ಳಿ, ಆದ್ರೆ ಮುಂದೆ ಏನಾದರೂ ಅನಾಹುತ ಮಾಡಬಾರ್ದು ಅಂತ ಭಯ ಆಗ್ತಾ ಇದೆ ನನಗೆ ಅಂತ ಚಾರು ಹೇಳ್ತಿರ್ತಾಳೆ. ಅಷ್ಟರಲ್ಲಿ ರಾಮಾಚಾರಿ ಅವರ ಅಮ್ಮ ಹೊರಗಡೆಯಿಂದ ಬರ್ತಾಳೆ. ಯಾಕೋ ಕಾಗೆಗಳು ತುಂಬಾ ಕೂಗ್ತಾ ಇದೆ, ಯಾರೋ ನೆಂಟರು ಬರೋ ತರ ಇದೆ ಅಂತ ಅವ್ರ ಅಮ್ಮ ಹೇಳ್ತಾಳೆ. ನೆಂಟರು ಬಂದೇ ಬಿಟ್ರಲ್ಲ ಅಂತ ಮುರಾರಿ ಅಂತ. ಅಷ್ಟರಲ್ಲಿ ಎದುರುಗಡೆ ಅನಿಕಾ ಹಾಗೂ ರಾಘು ಇಬ್ರು ಸೇರಿ ಬರ್ತಾ ಇರ್ತಾರೆ. ಸೊ ಇಷ್ಟಿತ್ತು ಇವತ್ತಿನ ಸಂಚಿಕೆ. ಸೊ ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. See in the next vlog. Bye.